ದೇವರ. ಭಕ್ತಿದಿಂದ ಮಾಡುವೆ ನಮಸ್ಕಾರ. ಶ್ರೀರಾಮಚಂದಿರ ತ್ರೇತಾಯುಗದ ಕರುಣಾ ದೇವರ. ಮಕ್ಕಳಿಲ್ಲದಕ್ಕಾಗಿ ದಶರಥ ಮಹಾರಾಜರ, ಮಕ್ಕಳಿಲ್ಲದಕ್ಕಾಗಿ ದಶರಥ ಮಹಾರಾಜರ ಪುತ್ರ ಕಾಮೇಷ್ಟಿಯಾಗ ಮಾಡ್ಯಾರ. ಭಕ್ತಿದಿಂದ ಮಾಡುವೆ ನಮಸ್ಕಾರ. ಶ್ರೀರಾಮಚಂದಿರ ತ್ರೇತಾಯುಗದ ಕರುಣಾ ದೇವರ. ಯಾಗದ ಪುಣ್ಯದ ಫಲದಿಂದ ನೋಡ್ರಿ ಕೌಶಲ್ಯ ಮಗನಾಗಿ ಜನಿಸಿದ ದೇವರ. ಶ್ರೀರಾಮಚಂದ್ರಂತ ಹೆಸರ ಕರೆದರ, ಶ್ರೀರಾಮಚಂದ್ರಂತ ಹೆಸರ ಕರೆದರ, ಹುಣ್ಣಿಮೆ ಚಂದ್ರನಂಗ ಬೆಳೆದಾನ ಕುವರ. ಭಕ್ತಿದಿಂದ ಮಾಡುವೆ ನಮಸ್ಕಾರ. ಶ್ರೀರಾಮಚಂದಿರ ತ್ರೇತಾಯುಗದ ಕರುಣಾ ದೇವರ. ಶ್ರೀರಾಮನ ಮನಸ್ಸಿತ್ತು ಚೊಕ್ಕ ಬಂಗಾರ, ಕೌಶಿಕ ಮುನಿಯ ಯಾಗ ಕಾದರ. ಶ್ರೀರಾಮನ ಮನಸ್ಸಿತ್ತು ಚೊಕ್ಕ ಬಂಗಾರ, ಕೌಶಿಕ ಮುನಿಯ ಯಾಗ ಕಾದರ. ಜನಕನ ಸಭೆಯಲ್ಲಿ ಧನುಷ ಮುರಿದರ, ಜನಕನ ಸಭೆಯಲ್ಲಿ ಧನುಷ ಮುರಿದರ, ಸೀತಾದೇವಿಯನ ಕೈಯ ಹಿಡದರ. ಭಕ್ತಿದಿಂದ ಮಾಡುವೆ ನಮಸ್ಕಾರ. ಶ್ರೀರಾಮಚಂದಿರ ತ್ರೇತಾಯುಗದ ಕರುಣಾ ದೇವರ. ಮಾತೆ ಕೈಕೈಯ ಮನಸ ಅರತರ, ಭರತನಿಗೆ ಪಟ್ಟ ಬಿಟ್ಟು ಕೊಟ್ಟರ. ಮಾತೆ ಕೈಕೈಯ ಮನಸ ಅರತರ, ಭರತನಿಗೆ ಪಟ್ಟ ಬಿಟ್ಟು ಕೊಟ್ಟರ. ತಂದೆ ಮಾತನು ಪಾಲಿಸಲು ದೇವರ, ತಂದೆ ಮಾತನು ಪಾಲಿಸಲು ದೇವರ, ಹದಿನಾಲ್ಕ ವರುಷ ವನವಾಸ ಅಲದರ. ಭಕ್ತಿದಿಂದ ಮಾಡುವೆ ನಮಸ್ಕಾರ. ಶ್ರೀರಾಮಚಂದಿರ ತ್ರೇತಾಯುಗದ ಕರುಣಾ ದೇವರ. ವನವಾಸದಾಗ ದುಷ್ಟ ರಾವಣ ಸೀತಾದೇವಿಯನ ಅಪಹರಣ ಮಾಡ್ಯಾನ. ವನವಾಸದಾಗ ದುಷ್ಟ ರಾವಣ ಸೀತಾದೇವಿಯನ ಅಪಹರಣ ಮಾಡ್ಯಾನ. ಹನುಮಂತ ಸೀತಾನ ಶೋಧ ಮಾಡ್ಯಾನ, ಹನುಮಂತ ಸೀತಾನ ಪತ್ತೆ ಮಾಡ್ಯಾನ, ಶ್ರೀರಾಮಚಂದ್ರ ರಾವಣ ಸಂಹಾರ ಮಾಡ್ಯಾನ. ಭಕ್ತಿದಿಂದ ಮಾಡುವೆ ನಮಸ್ಕಾರ. ಶ್ರೀರಾಮಚಂದಿರ ತ್ರೇತಾಯುಗದ ಕರುಣಾ ದೇವರ. ಶ್ರೀರಾಮಚಂದಿರ ತ್ರೇತಾಯುಗದ ಕರುಣಾ ದೇವರ. ಧನ್ಯವಾದ. ಹಾ, ಸ್ಟಾಪ್ ಮಾಡಿ.